ದೆಹಲಿ ವಿಧಾನಸಭೆಯಲ್ಲಿ ವಿಶ್ವಾಸಮತ ಯಾಚನೆ ನಡೆದಿದೆ. ಸಿಎಂ Aravind Kejriwal ರವರು ಮತ್ತೊಮ್ಮೆ ವಿಶ್ವಾಸಮತ ಯಾಚನೆಯಲ್ಲಿ ಗೆದ್ದಿರುವಂತದ್ದು ಅಥವಾ ತಮ್ಮ ಶಾಸಕರು ತಮ್ಮೊಟ್ಟಿಗೇನೆ ಇದ್ದಾರೆ ಅನ್ನೋದನ್ನ ಪ್ರೂವ್ ಮಾಡೋದಕ್ಕೆ ದೆಹಲಿಯ ಸಿಎಂ ಕೇಜ್ರಿವಾಲ್ ರವರು ಮುಂದಾಗಿದ್ರು. ಇದಾದ ನಂತರ ವಿಶ್ವಾಸಮತ ಯಾಚನೆಯ ನಂತರ ಯಾರೂ ಕೂಡ ಪಕ್ಷಾಂತರ ಆಗಿಲ್ಲ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಯಿತು. ಅಷ್ಟೇ ಅಲ್ಲದೆ ಬಿಜೆಪಿ ವಿರುದ್ಧ ವಾಗ್ದಾಳಿಯನ್ನ ಸಹ ನಡೆಸಿದ್ದಾರೆ Aravind Kejriwal ರವರು. ಹಾಗಾದ್ರೆ ಯಾವ ರೀತಿಯ ಮಾತುಗಳನ್ನ ಹೇಳಿದ್ದಾರೆ ಬಿಜೆಪಿ ವಿರುದ್ಧ, ಯಾವೆಲ್ಲ ಆರೋಪಗಳನ್ನ ಮಾಡಿದ್ದಾರೆ ನೋಡೋಣ.
ದೆಹಲಿ ವಿಧಾನಸಭೆಯಲ್ಲಿ ಮತ್ತೊಮ್ಮೆ ವಿಶ್ವಾಸಮತ ಸಾಬೀತುಪಡಿಸುವಲ್ಲಿ ಮುಖ್ಯಮಂತ್ರಿ Aravind Kejriwal ಯಶಸ್ವಿಯಾಗಿದ್ದಾರೆ. ಆಪ್ ಶಾಸಕರನ್ನ ಆಮಿಷವೊಡ್ಡಿ ಸೆಳೆಯಲು ಬಿಜೆಪಿ ಪ್ರಯತ್ನಿಸುತ್ತಿದೆ ಎನ್ನುವ ಆರೋಪದ ಬೆನ್ನಲ್ಲೇ ಅವರು ಈ ಅವಧಿಯಲ್ಲಿ ಮೂರನೇ ಬಾರಿಗೆ ವಿಶ್ವಾಸಮತ ಸಾಬೀತುಪಡಿಸುವ ಕಾರ್ಯ ಮಾಡಿದರು. ಸದನವು ನಂತರ ಧ್ವನಿಮತದ ಮೂಲಕ ವಿಶ್ವಾಸದ ನಿರ್ಣಯವನ್ನ ಅಂಗೀಕರಿಸಿತು. ಮತದಾನದ ಸಮಯದಲ್ಲಿ ಆಪ್ನ 62 ಶಾಸಕರ ಪೈಕಿ 54 ಮಂದಿ ಉಪಸ್ಥಿತರಿದ್ದರು. ಆಪ್ನ ಯಾವ ಶಾಸಕರೂ ಕೂಡ ಪಕ್ಷಾಂತರ ಮಾಡಿಲ್ಲ. ಇಬ್ಬರು ಶಾಸಕರು ಜೈಲಿನಲ್ಲಿದ್ದಾರೆ, ಕೆಲವರು ಅಸ್ವಸ್ಥರಾಗಿದ್ದಾರೆ, ಇನ್ನು ಕೆಲವರು ನಗರದಿಂದ ಹೊರಗಿದ್ದರು. ವಿಶ್ವಾಸಮತ ಸಾಬೀತುಪಡಿಸಿದ ಬಳಿಕ ಮಾತನಾಡಿದ ಅವರು, ಆಮ್ ಆದ್ಮಿ ಪಕ್ಷವು ಬಿಜೆಪಿಗೆ ಪ್ರಬಲ ಪೈಪೋಟಿಯಾಗಿದೆ. ಈ ಕಾರಣಕ್ಕೆ ನಮಗೆ ಕಿರುಕುಳ ನೀಡಲಾಗುತ್ತಿದೆ. 2029ರ ಚುನಾವಣೆಯಲ್ಲಿ ದೇಶವನ್ನ ಬಿಜೆಪಿಯಿಂದ ಆಪ್ ಮುಕ್ತಗೊಳಿಸುತ್ತದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ನಮಗೆ ಸದನದಲ್ಲಿ ಬಹುಮತವಿದೆ, ಆದರೆ ಬಿಜೆಪಿ ಆಪ್ ಪಕ್ಷರನ್ನ ಶಾಸಕರನ್ನ ಸೆಳೆಯಲು ಬಿಜೆಪಿ ಪ್ರಯತ್ನಿಸುತ್ತಿರುವ ಕಾರಣ ಈ ವಿಶ್ವಾಸ ನಿರ್ಣಯದ ಅಗತ್ಯವಿತ್ತು. ಬಿಜೆಪಿ ರಾಮಭಕ್ತ ಎಂದು ಹೇಳಿಕೊಳ್ಳುತ್ತದೆ, ಆದರೆ ಅವರು ನಮ್ಮ ಆಸ್ಪತ್ರೆಗಳಲ್ಲಿ ಬಡವರ ಔಷಧಗಳ ಪೂರೈಕೆಯನ್ನ ನಿಲ್ಲಿಸಿದ್ದಾರೆ ಎಂದು ಕೇಜ್ರಿವಾಲ್ ಆರೋಪಿಸಿದ್ದಾರೆ. ನಾವು ಸರ್ಕಾರವನ್ನ ನಡೆಸುತ್ತಿದ್ದರೂ ಅವರು ಇಲಾಖೆಗಳು ಮತ್ತು ಅಧಿಕಾರಿಶಾಹಿ ಮೇಲೆ ನಿಯಂತ್ರಣದ ಮೂಲಕ ನಮ್ಮ ಕೆಲಸವನ್ನ ನಿಲ್ಲಿಸುತ್ತಿದ್ದಾರೆ. ನಮ್ಮ ನಾಯಕರನ್ನ ಬಂಧಿಸುವ ಮೂಲಕ ಆಪ್ ಅನ್ನ ಕೊನೆಗೊಳಿಸಬಹುದು ಎಂದು ಬಿಜೆಪಿ ಭಾವಿಸಿದೆ. ನೀವು ನನ್ನನ್ನ ಬಂಧಿಸಬಹುದು, ಆದರೆ ನನ್ನ ಮತ್ತು ಅವರ ಆಲೋಚನೆಗಳನ್ನ ಹೇಗೆ ಮುಗಿಸುತ್ತೀರಿ ಎಂದು ಪ್ರಶ್ನಿಸಿದ್ದಾರೆ. 70 ಸದಸ್ಯರ ಸದನದಲ್ಲಿ 62 ಶಾಸಕರನ್ನ ಆಪ್ ಹೊಂದಿದ್ದು, ಪ್ರತಿಪಕ್ಷ ಬಿಜೆಪಿ 8 ಶಾಸಕರನ್ನ ಹೊಂದಿದೆ. ಅವರಲ್ಲಿ 7 ಮಂದಿ ಸದನದಿಂದ ಅಮಾನತುಗೊಂಡಿದ್ದಾರೆ.